ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಲಾರಿ ಮಾಲೀಕರ ವಿರುದ್ಧ ಬೇಡಿಕೆಗಳನ್ನ ಈಡೇರಿಸುವಂತೆ ಎಂದು ಒತ್ತಾಯಿಸಿ ಜನವರಿ ಹದಿನೇಳರಂದು ಲಾರಿಗಳ ಸಂಚಾರವನ್ನು ಬಂದ್ ಮಾಡಿ ಅನಿರ್ದಿಷ್ಟಾವಧಿಯ ಮುಷ್ಕರ ಹಮ್ಮಿಕೊಳ್ಳಲಾಗಿರುವುದು ಎಂದು ಲಾರಿ ಮಾಲೀಕರು ಸಂಘದ ಅಧ್ಯಕ್ಷ ಕೆಜಿಎನ್ ಬಾಬು ತಿಳಿಸಿದ್ದಾರೆ. ಚಿಂತಾಮಣಿ ನಗರದಲ್ಲಿ ಲಾರಿ ಮಾಲೀಕರು ಸಂಘದ ಪದಾಧಿಕಾರಿಗಳ ವಿರು ನಿಯೋಗದೊಂದಿಗೆ ಲಾರಿ ಮುಷ್ಕರದ ಬಗ್ಗೆ ತಹಸೀಲ್ದಾರ್ ಮನವಿ ಸಲ್ಲಿಸಲಾಗಿತ್ತು. ಈ ವೇಳೆಯಲ್ಲಿ ಇನ್ನು ಇದೇ ವೇಳೆಯಲ್ಲಿ ಈಚೆಗೆ ಕೇಂದ್ರ ಸರ್ಕಾರವು ಜಾರಿಗೆ ತಂದಿದ್ದ ಭಾರತೀಯ ನ್ಯಾಯ ಸಂಹಿತೆಯ ಕಲಂ ನೂರ ಆರು ಉಪವಿಧಿ ಒಂದು ಮತ್ತು ಎರಡರಂತೆ ನಮ್ಮ ಉದ್ದಿಮೆಯಲ್ಲಿ ಕೆಲಸ ಮಾಡುವ ಚಾಲಕರು ವೃತ್ತಿಯಿಂದ ಹೊರಗು ಹೊರಗುಳಿಯುವಂತೆ ಮಾಡಿದೆ, ಅದನ್ನು ಸಂಪೂರ್ಣವಾಗಿ ಕೈಬಿಡಬೇಕು ಎಂದು ಒತ್ತಾಯಿಸಲಾಯಿತು. ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಸಂಬಂಧಿಸಿದಂತೆ ರಾಜ್ಯದ ಗಡಿ ಭಾಗಗಳಲ್ಲಿರುವ ಸಾರಿಗೆ ಇಲಾಖೆಯ ಎಲ್ಲಾ ತಪಾಸಣೆ ಠಾಣೆಗಳನ್ನು ತೆಗೆದುಹಾಕಬೇಕು ಹಾಗೂ ಅಧಿಕ ಲೋಡ್ಗಾಗಿ ವಿಧಿಸಿರುವ ಇಪ್ಪತ್ತು ಸಾವಿರ ದಂಡವನ್ನು ಕಡಿಮೆ ಮಾಡಬೇಕು. ಹಾಗೆ ಕಪ್ಪು ಪಟ್ಟಿ ಹೆಸರಿನಲ್ಲಿ ವಾಣಿಜ್ಯ ವಾಹನಗಳಿಗೆ ಎಫ್ಸಿ ಮತ್ತು ಪರ್ಮಿಟ್ ನವೀಕರಣ ಮಾಡ ಮಾಡಿಕೊಡಲು ನಿರಾಕರಿಸಿರುವುದನ್ನ ನಿಲ್ಲಿಸಬೇಕು. ಡಿಎಸ್ಎ ಕೇಸ್ಗಳು ಎಲ್ಲ ಇದ್ದರೂ ಸಹ ಅದನ್ನು ವಾಹನ ಮಾಲೀಕರು ತಮ್ಮ ಮೂಲ ಕಚೇರಿಯಲ್ಲಿ ಮುಗಿಸಿಕೊಳ್ಳುವ ಅವಕಾಶ ನೀಡಬೇಕು ಎಂದು ಪ್ರಮುಖ ಬೇಡಿಕೆಗಳಿವೆ ಎಂದು ತಿಳಿಸಿದ್ದಾರೆ.
ನಾವು ಏನು ಹದಿನೇಳನೇ ತಾರೀಕು ಜನವರಿ ಹದಿನೇಳನೇ ತಾರೀಕು ಫೆಡರೇಷನ್ ಫೆಡರೇಷನ್ ಆಫ್ ಕರ್ನಾಟಕ ರಾಜ್ಯ ಯೂನಿಯನ್ ಅಸೋಸಿಯೇಷನಿಂದ ನಮಗೆ ಮುಷ್ಕರ ಜಾರಿಗೆ ತಂದಿದ್ದು, ಅದರ ಪರವಾಗಿ ಚಿಂತಾಮಣಿ ತಾಲೂಕು ಲಾರಿ ಮಾಲೀಕರ ಸಂಘದಿಂದ ಮತ್ತು ಎಲ್ಲ ವಾಹನಗಳ ಸಣ್ಣ ಮತ್ತು ದೊಡ್ಡ ಗಾಡಿಗಳ ಮಾಲೀಕರಿಂದ ನಾವು ಸಹ ಈ ದಿನ ಸಭೆ ಸೇರಿ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಒಂದು ಮುಷ್ಕರವನ್ನು ಹಮ್ಮಿಕೊಳ್ಳುವ ಒಂದು ಉದ್ದೇಶದಿಂದ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ಎ ಆರ್ ಟಿ ಒಗೂ ಡಿ ವೈ ಎಸ್ ಪಿ ಅವರಿಗೂ ಮನವಿ ಸಲ್ಲಿಸಿದ್ದೇವೆ. ಜೊತೆಗೆ ಜಿಲ್ಲಾ ಡಿ ಸಿಗೂ ಮತ್ತು ಎಸ್ ಪಿ ಅವರಿಗೂ ಸಲ್ಲಿಸಿ ನಾವು ಮುಷ್ಕರವನ್ನು ಮುಂದುವರಿಸಲು ನಿರ್ಣಯ ತೆಗೆದುಕೊಂಡಿದ್ದೇವೆ. ಈ ಉದ್ದೇಶ ಗೌರ್ಮೆಂಟದು ಈ ಒಂದು ಉದ್ದೇಶ ಏನಂದರೆ, ಒಂದು ಯಾವುದು ಒನ್ not six ಮತ್ತು ಗಡಿ ಆರ್ ಟಿ ಒಗಳ ನಿರ್ಬಂಧ, ಮೂರನೇದು ನಮ್ಮ ಕಚ್ಚಾ ಮಾಲದ ಜೊತೆಗೆ ಗಾಡಿಗಳ ಮೇಲೆ ಅನು ಅನನ್ಯವಾಗಿ ಬ್ಲ್ಯಾಕ್ ಲಿಸ್ಟ್ ಹಾಕುವ ನಿರ್ಬಂಧ, ಜೊತೆಗೆ ನಮ್ಮ ಗಾ ಡ್ರೈವರು ಮತ್ತು ಮಾಲೀಕರನ್ನು ಓವರ್ಲೋಡ್ ಮೇಲೆ ಇಪ್ಪತ್ತು ಸಾವಿರ ದಂಡ ಹಾಕುವ ನಿರ್ಬಂಧ. ಈ ನಿರ್ಬಂಧಗಳನ್ನು ನಿಲ್ಲಿಸುವ ಬೇಕೆಂದು, ಇವು ನಿಲ್ಲಿಸುವ ತನಕ ನಮ್ಮ ಮುಷ್ಕರವನ್ನು ಮುಂದೂಡಬೇಕೆಂದು ನಮ್ಮ ಉದ್ದೇಶ.
ನಾವು ಏನು ಹದಿನೇಳನೇ ತಾರೀಕು ಜನವರಿ ಹದಿನೇಳನೇ ತಾರೀಕು ಫೆಡರೇಷನ್ ಫೆಡರೇಷನ್ ಆಫ್ ಕರ್ನಾಟಕ ರಾಜ್ಯ ಯೂನಿಯನ್ ಅಸೋಸಿಯೇಷನಿಂದ ನಮಗೆ ಮುಷ್ಕರ ಜಾರಿಗೆ ತಂದಿದ್ದು, ಅದರ ಪರವಾಗಿ ಚಿಂತಾಮಣಿ ತಾಲೂಕು ಲಾರಿ ಮಾಲೀಕರ ಸಂಘದಿಂದ ಮತ್ತು ಎಲ್ಲ ವಾಹನಗಳ ಸಣ್ಣ ಮತ್ತು ದೊಡ್ಡ ಗಾಡಿಗಳ ಮಾಲೀಕರಿಂದ.